ಹಲೋ ಫ್ರೆಂಡ್ಸ್, ಮಕರ ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೂ. ಒಣಗಿದ್ದ ತೆಂಗಿನಕಾಯಿನ ಗುಂಡು ಈ ಥರ ನೀರಲ್ಲಿ ಡಿಪ್ ಮಾಡಿಬಿಟ್ಟು ಒಂದು ಗಂಟೆ ನೆನೆಸಿ ನಂತರ ಕಟ್ ಮಾಡಿ ನೋಡಿ, ಒಳ್ಳೆ ಬೆಣ್ಣೆ ಥರ ಕಟ್ ಮಾಡ್ಬೋದು. ಅಷ್ಟು ಸುಲಭವಾಗಿ ಈ ಒಂದು ತೆಂಗಿನಕಾಯಿನ ಕಟ್ ಮಾಡ್ಬೋದು, ಸ್ವಲ್ಪ ಕೂಡ ಕಷ್ಟ ಆಗೋದಿಲ್ಲ. ಹಲೋ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆಯೇ ಎಳ್ಳು ಮತ್ತು ಬೆಲ್ಲ ಮಾಡಬೇಕಾದ್ರೆ ಕೊಬ್ಬರಿ ಆಗಲಿ ಅಥವಾ ಬೆಲ್ಲ ಆಗಲಿ ಕಟ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾ ಇರ್ತಾರೆ. ಅದನ್ನು ಸುಲಭವಾಗಿ ಯಾವ ರೀತಿ ನಾವು ಬೆಲ್ಲ ಹಾಗೂ ತೆಂಗಿನಕಾಯಿನ ಕಟ್ ಮಾಡಬಹುದು ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಒಣಗಿರೋಂಥ ಒಂದು ತೆಂಗಿನ ಗುಂಡನ್ನು ತಗೋಬೇಕು. ಅದು ನೀಟಾಗಿ ದುಂಡದಾಗಿ ಇರಬೇಕು. ಆ ಥರ ಇತ್ತು ಅಂತಂತಂದರೆ ನಮಗೆ ಅದರ ಮೇಲಿನ ಸಿಪ್ಪೆ ತೆಗೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಈಗ ನೋಡಿ, ನಾವು ಕಟ್ ಮಾಡೋದಕ್ಕೂ ಮುಂಚೆನೇ ಒಂದು ಗಂಟೆಗಳ ಕಾಲ ನಾವು ಈ ಒಂದು ತೆಂಗಿನಕಾಯಿನ ನೀರಿನಲ್ಲಿ ಡಿಪ್ ಮಾಡಿ ಇಡಬೇಕು. ಇದು ಮೇಲೆ ತೇಲ್ತಾ ಇರುತ್ತೆ. ಅದ್ರ ಮೇಲೆ ಯಾವುದಾದ್ರೂ ಒಂದು ಭಾರವಾದಂಥ ವಸ್ತುನ ಇಟ್ಬಿಟ್ಟು, ಪ್ಲೇಟು ಒಂದು ತಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಭಾರವಾದ ವಸ್ತುನ ಇಟ್ಬಿಡಿ. ಈಗ ಬೆಲ್ಲನ ನಾವು ಕಟ್ ಮಾಡ್ಕೊಳ್ಳೋಣ. ಬೆಲ್ಲ ಕಟ್ ಮಾಡ್ಕೊಳ್ಳೋವರೆಗೂ ಕೂಡ ತೆಂಗಿನಕಾಯಿ ನೆನೆಯುತ್ತೆ. ಈಗ ನೋಡಿ, ಒಂದು ಚಾಕುದ ಸಹಾಯದಿಂದ ಒಂದು ಸುತ್ತಿಗೆ ತೊಗೊಂಡು ನಿಧಾನವಾಗಿ ಈ ಥರ ಏಟು ಹಾಕಿದಾಗ ಬೆಲ್ಲ ನೀಟಾಗಿ ಈ ಥರ ಪೀಸ್ ಆಗುತ್ತೆ. ಇದರಲ್ಲಿ ಮೊದಲಿಗೆ ನಾವು ಈ ಥರ ನಾಲ್ಕು ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡು ಬಿಡಬೇಕು. ನಿಮ್ಮ ಹತ್ರ ಸುತ್ತಿಗೆ ಏನು ಇಲ್ಲ ಅಂತಂತಂದರೆ ನೀವು ಬೇಕಾದರೆ ಒಂದು ಗುಂಡು ಕಲ್ಲು ಇರುತ್ತಲ್ವ, ಆ ಗುಂಡಿಂದ ಆ ಕಲ್ಲಿನಿಂದನೂ ಬೇಕಾದರೂ ನೀವು ಅದನ್ನು ಪೀಸ್ ಪೀಸು ಮಾಡ್ಕೋಬಹುದು. ಈ ಥರ ಕಲ್ಲಿಂದನೂ ಕೂಡ ನಿಧಾನವಾಗಿ ನಾವು ಏಟು ಹಾಕಿದಾಗ ಬೆಲ್ಲ ಪೀಸ್ ಪೀಸ್ ಆಗುತ್ತೆ. ಬೆಲ್ಲ ಏನಾದರೂ ಗಟ್ಟಿಯಾಗಿ ಇತ್ತು ಅಂತಂತಂದರೆ ನಾವು ಈ ಥರ ಒಂದು ಭಾರವಾದ ವಸ್ತುವಿನಿಂದ ಏಟು ಹಾಕ್ಬೋದು. ಇಲ್ಲ ಬೆಲ್ಲ ಸ್ವಲ್ಪ ಮೆದುವಾಗಿ ಇದೆ ಅಂತಂತಂದರೆ ನಾವು ನಿಧಾನವಾಗಿ ಚಾಕುನಿಂದನೇ ತರಕಾರಿ ಹೇಗೆ ಕಟ್ ಮಾಡ್ತೀವಲ್ಲ ಆ ಥರ ಬೇಕಾದರೂ ನಾವು ಕಟ್ ಮಾಡ್ಕೋಬೋದು. ನೋಡಿ, ಎಷ್ಟು ನೀಟಾಗಿ ಸ್ಕ್ವೇರಾಗಿ ಎಲ್ಲನೂ ಪೀಸ್ ಪೀಸ್ ಆಗಿದೆ ಅಂತ. ಎಲ್ಲನೂ ಕೂಡ ಇದೇ ಥರ ನಾವು ಕಟ್ ಮಾಡ್ಕೋಬೇಕು. ಬೆಲ್ಲ ಮೆದುವಾಗಿ ಇತ್ತು ಅಂತಂದರೆ ನಾವು ಚಾಕುವಿನ ಸಹಾಯದಿಂದ ನೋಡಿ ಈ ಥರ ತರಕಾರಿ ಕಟ್ ಮಾಡೋ ರೀತಿಯಲ್ಲಿನೂ ಕೂಡ ನೀಟಾಗಿ ಈ ಥರ ಕಟ್ ಮಾಡ್ಕೊಂಡು ಬಿಡ್ಬೋದು. ಸುಲಭವಾಗಿ ಕಟ್ಟಾಗುತ್ತೆ, ಏನು ಕಷ್ಟ ಆಗೋದಿಲ್ಲ. ಎಲ್ಲ ಮೊದಲಿಗೆ ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರೋದ್ರಿಂದ ಎಲ್ಲನೂ ಕೂಡ ನೀಟಾಗಿ ಬಂದಿರುತ್ತೆ. ಕಟ್ ಮಾಡಬೇಕಾದ್ರೂ ಕೂಡ ಏನು ಜಾಸ್ತಿ ಪುಡಿ ಪುಡಿ ಆಗೋದಿಲ್ಲ. ಸೊ ಒಂದು ಸ್ವಲ್ಪ ಪುಡಿ ಪುಡಿ ಆಗೋ ಅಂಥದ್ದನ್ನು ನಾವು ಒಂದು ಸೈಡಿಗೆ ತಳ್ಳಿಬಿಟ್ಟು ಕೈಯಲ್ಲಿ ಒಂದು ಸ್ವಲ್ಪ ಈ ಥರ ಇದು ಮಾಡಿಬಿಟ್ಟು ಉಜ್ಜಿಬಿಟ್ಟು ಆಮೇಲೆ ಹಾಕಿದ್ರೆ ಸಾಕು, ಎಲ್ಲ ಬೆಲ್ಲನೂ ಕೂಡ ನೀಟಾಗಿ ಬಂದ್ಬಿಡುತ್ತೆ.
ಈಗ ನೋಡಿ, ಎಲ್ಲನೂ ಕೂಡ ಕಟ್ ಮಾಡಿದ್ದಾಯಿತು. ನೋಡಿ, ಎರಡು ಬೆಲ್ಲದ ಅಚ್ಚಲ್ಲಿ ಇಷ್ಟು ಪೀಸ್ಗಳು ಬಂದಿದೆ. ಈಗ ಪಕ್ಕದಲ್ಲಿದೆಲ್ಲ ಅಷ್ಟು ಪುಡಿ ಬಂದಿದೆ. ಇದನ್ನು ಬೇಕಾದರೆ ನೀವು ಬೇರೆ ಏನಕ್ಕಾದ್ರೂ ಈ ಒಂದು ಪುಡಿನ ಉಪಯೋಗಿಸ್ಕೋಬೋದು. ಈ ಬೆಲ್ಲ ಕಟ್ ಮಾಡೋಷ್ಟರಲ್ಲಿ ಇವಾಗ ತೆಂಗಿನಕಾಯಿ ಚೆನ್ನಾಗಿ ನೆನ್ಕೊಂಡಿದೆ. ಈ ನೆಂದಿರುವಂಥ ತೆಂಗಿನಕಾಯಿನ ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಒರೆಸ್ಕೊಂಡು ಬಿಡಬೇಕು. ಒರೆಸ್ಕೊಂಡ್ಬಿಟ್ಟು ಈ ಒಂದು ಕೊಬ್ಬರಿ ತುರಿಮಣೆ ಇರುತ್ತಲ್ಲ, ಅದರಿಂದ ಬೇಕಾದರೂ ನೀವು ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅಂತಂತಂದರೆ ಚಾಕುಯಿಂದ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನಾನು ತುರಿಮಣೆಯಿಂದ ಈ ಥರ ಉಜ್ಜುತ್ತಾ ಇದ್ದೀನಿ ನೋಡಿ. ಒಂದು ಕಡೆಯಿಂದ ದುಂಡದಾಗಿ ಇತ್ತು ಅಂತಂದರೆ ನೀಟಾಗಿ ನಾವು ಈ ತುರಿಮಣೆಯಿಂದ ಎಲ್ಲ ಅದ್ರ ಮೇಲಿನ ಸಿಪ್ಪೆಯನ್ನು ತೆಕ್ಕೋಬಹುದು, ನೀಟಾಗಿ ಬರುತ್ತೆ ಅದು. ಸ್ವಲ್ಪ ತೆಂಗಿನಕಾಯಿ ಏನಾದರೂ ಅಂಕು ಡೊಂಕು ಇತ್ತು ಅಂತಂತಂದರೆ ಅದು ಈ ಥರ ನಾವು ತುರಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ತೆಂಗಿನಕಾಯಿ ತೊಗೋಬೇಕಾದ್ರೆ ಅದನ್ನು ನೀಟಾಗಿ ನೋಡಿಕೊಂಡು ದುಂಡದಾಗಿರೋ ಅಂಥದ್ದನ್ನು ನೋಡಿಕೊಂಡು ತೊಗೋಬೇಕು. ತೊಗೊಂಡ್ಬಿಟ್ಟು ನೋಡಿ, ಎಲ್ಲದನ್ನು ಕೂಡ ಇವಾಗ ಕಂಪ್ಲೀಟಾಗಿ ತುರಿದಿದ್ದಾಯಿತು. ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಚಾಕುವಿನ ಸಹಾಯದಿಂದ ಎರಡು ಹೋಳುಗಳನ್ನಾಗಿ ಮಾಡ್ಕೋಬೇಕು ಈ ಥರ. ನಿಮ್ಮ ಹತ್ರ ಇಳಿಗೆ ಮಣೆ ಇದ್ದರೆ ಇಳಿಗೆ ಮಣೆಯಲ್ಲಿ ಮಾಡ್ಕೋಬೋದು, ಇಲ್ಲ ಚಾಕು ಇದ್ದರೆ ಚಾಕುಯಿಂದನೇ ಮಾಡ್ಕೋಬೋದು. ತುಂಬ ಮೆದುವಾಗಿ ಇರುತ್ತೆ, ಚೆನ್ನಾಗಿಯೂ ಕೂಡ ಕಟ್ಟಾಗುತ್ತೆ. ಈಗ ನೀಟಾಗಿ ಈ ಥರ ನಿಮಗೆ ಯಾವ ಒಂದು ಸೈಜಲ್ಲಿ ಬೇಕಾಗುತ್ತೋ ಆ ಸೈಜಲ್ಲಿ ಮೊದಲು ಉದ್ದುದ್ದ ಹೋಳುಗಳನ್ನು ಮಾಡಿಕೊಂಡು ನಂತರ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಸ್ಕ್ವಯರಾಗಿ ಬರ್ತಾಯಿದೆ ನೋಡಿ. ತುಂಬ ಸುಲಭವಾಗಿ ಕಟ್ ಮಾಡ್ಬೋದು. ನೀವು ರಾತ್ರಿಯೇ ನೆನೆಕಿಟ್ಕೊತೀವಿ ತೆಂಗಿನಕಾಯಿ ನೀರಲ್ಲಿ ಅಂತಂದರೆ ನೆನೆಕಿಡ್ಬೋದು. ಇಲ್ಲ ಮರ್ತೋಯ್ತು ನೆನೆ ಹಾಕೋದಕ್ಕೆ ಅಂತಂದರೆ ನಾವು ಬೆಲ್ಲ ಕಟ್ ಮಾಡ್ಕೊಳ್ಳೋವರೆಗೂ ಕೂಡ ನಾವು ನೀರಲ್ಲಿ ಈ ಒಂದು ತೆಂಗಿನಕಾಯಿನ ಹಾಕಿಟ್ವಿ ಅಂತಂದರೆ ಆಗಲೂ ಕೂಡ ಚೆನ್ನಾಗಿ ಅದು ನೆನ್ಕೊಂಡಿರುತ್ತೆ. ಇವಾಗ ಕತ್ರಿಯಿಂದನೂ ಕೂಡ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಉದ್ದುದ್ದಕ್ಕೆ ಆ ಥರ ಕಟ್ ಮಾಡಿಕೊಂಡು ಆಮೇಲೆ ಕತ್ರಿಯಿಂದ ನಾವು ಈ ಥರ ಕಟ್ ಮಾಡ್ಕೋಬೋದು. ಕತ್ರಿ ನೀವು ಅಡುಗೆ ಮನೆಯಲ್ಲಿ ಬಳಸ್ತೀರಲ್ಲ ಆ ಕತ್ರಿನೇ ತೊಗೋಬೇಕು. ಬೇರೆ ಹೇರ್ ಕಟ್ಟು ಅದೆಲ್ಲ ಮಾಡೋದಕ್ಕೆ ಯೂಸ್ ಮಾಡೋ ಅಂಥ ಕತ್ರಿನ ತೊಗೋಬೇಡಿ. ನೀಟಾಗಿ ಕ್ಲೀನಾಗಿರೋವಂಥ ಕತ್ರಿನೇ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೋಡಿ, ಕೈಯಿಂದನೂ ಬೇಕಾದರೂ ಇದು ಪೀಸ್ ಆಗುತ್ತೆ. ಸಣ್ಣ ಸಣ್ಣದಾಗಿ ಕೈಯಿಂದ ಪೀಸ್ ಮಾಡಿಕೊಂಡು ಆಮೇಲೆ ನೀವು ಮತ್ತೆ ಚಾಕುಯಿಂದ ಈ ಥರ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಈ ಥರ ಬೇಕಾದರೂ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ತುಂಬ ನೀಟಾಗಿ ಸ್ಕ್ವಯರಾಗಿ ಈ ಥರ ಎಲ್ಲ ಬೆಲ್ಲ ಕೊಬ್ಬರಿನೂ ಕೂಡ ಕಟ್ಟಾಗುತ್ತೆ. ಎಷ್ಟು ಸುಲಭ ಅಲ್ವಾ ಬೆಲ್ಲ ಹಾಗೂ ಕೊಬ್ಬರಿ. ಇಲ್ಲಿ ನೋಡಿ, ನಾನು ಅರ್ಧ ಅಷ್ಟೇ ತೊಗೊಂಡಿದ್ದೀನಿ, ಅರ್ಧ ಗುಂಡಷ್ಟು, ಒಂದು ಕಪ್ಪಷ್ಟು ಆಗಿದೆ. ಈಗ ಒಲೆ ಮೇಲೆ ಬಾಣಲಿಯನ್ನು ಇಟ್ಬಿಟ್ಟು ಸಣ್ಣ ಉರಿ ಇಟ್ಟು ನಾವು ಶೇಂಗಾನ ಹುರ್ಕೋಬೇಕು.
ಶೇಂಗಾ ಹುರಿಬೇಕಾದ್ರೆ ಕೈ ಆಡಿಸ್ತಾನೆ ಇರಬೇಕು, ಒಂದೇ ಕಡೆ ಹಾಗೆ ಬಿಟ್ಟರೆ ಅದು ಕಪ್ಪಾಗುತ್ತೆ. ಹುರಿತಾ ಹುರಿತಾ ಅದ್ರ ಮೇಲಿನ ಸಿಪ್ಪೆ ಬಾಯಿ ಬಿಟ್ಕೊಳ್ಳುತ್ತಲ್ಲ, ಅಲ್ಲಿವರೆಗೂ ಕೂಡ ನಾವು ಹುರಿಬೇಕು. ಹುರಿದಾಗಿದ್ದ ನಂತರ ಎಲ್ಲನೂ ಕೂಡ ಒಂದು ಪ್ಲೇಟ್ಗೆ ತೆಕ್ಕೊಂಡು ಬಿಡಬೇಕು. ಉರಿ ಸಣ್ಣ ಇರಬೇಕು, ಜೋರಾಗಿರಬಾರ್ದು, ನೆನ್ಪಿಟ್ಕೊಳ್ಳಿ. ಈಗ ಕಡಲೆ ಪಪ್ಪನ್ನು ಕೂಡ ನಾನು ಹುರಿತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಸಣ್ಣ ಉರಿನಲ್ಲೇ ಹುರ್ಕೊಂಡು ಅದು ಕೂಡ ತೆಕ್ಕೊಂಡು ಬಿಡಬೇಕು. ಇದು ಬಾಣಲಿ ದಪ್ಪ ಆಗಿರೋ ಕಾರಣದಿಂದ ನಾನಿವಾಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಆಮೇಲೆ ಎಳ್ಳನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಬಾಣಲಿ ಬಿಸಿ ಇರೋದ್ರಲ್ಲೇ ಈ ಎಳ್ಳೆಲ್ಲನೂ ಕೂಡ ಬಿಸಿ ಆಗುತ್ತೆ. ಜಾಸ್ತಿ ಉರಿ ಇತ್ತು ಅಂತಂದರೆ ಎಳ್ಳು ತುಂಬ ಬೇಗ ಕಪ್ಪಾಗಿಬಿಡುತ್ತೆ. ಆ ಕಾರಣದಿಂದ ಸ್ಟೌವ್ನ ಆಫ್ ಮಾಡಿಬಿಟ್ಟು ಆ ಇರೋವಂಥ ಬಿಸಿನಲ್ಲೇ ನಾನು ಎಳ್ಳನ್ನು ಹುರ್ಕೊಂಡಿದ್ದೀನಿ. ಈಗ ಶೇಂಗಾ ಎಲ್ಲ ತಣ್ಣಗಾಗಿದೆ ನೋಡಿ. ತಣ್ಣಗಾದ್ಮೇಲೆ ಈ ಥರ ನೋಡಿ ಎಲ್ಲ ನೀಟಾಗಿ ಸಿಪ್ಪೆ ಹೋಗ್ತಾ ಇದೆ. ಈಗ ಇದನ್ನು ಎಲ್ಲನೂ ಕೂಡ ನೀಟಾಗಿ ನಾವು ಸಿಪ್ಪೆ ಹೇಗೆ ತೆಕ್ಕೋಬೇಕು ಅಂತಂದರೆ, ಒಂದು ಅಗಲವಾದ ಒಂದು ಪಾತ್ರೆಯಲ್ಲಿ ಎಲ್ಲನೂ ಕೂಡ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಕರ್ಚೀಪು ಅಥವಾ ಯಾವುದಾದ್ರೂ ಒಂದು ಬಟ್ಟೆನ ಹಾಕಿ ಒಂದು ಪ್ಲೇಟನ್ನು ತಗೊಂಡು ಅದ್ರ ಮೇಲೆ ನಾವು ನಿಧಾನವಾಗಿ ಈ ಥರ ಆಡಿಸ್ಬೇಕು. ಈ ಥರ ಆಡಿಸೋದ್ರಿಂದ ಏನಾಗುತ್ತೆ, ಎಲ್ಲನೂ ಕೂಡ ಎರಡೆರಡು ಪೀಸ್ ಆಗುತ್ತೆ. ಹಾಗೆ ಅದ್ರ ಮೇಲಿರುವಂಥ ಸಿಪ್ಪೆಗಳೆಲ್ಲನೂ ಕೂಡ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ ಕಾರಣದಿಂದ ಈ ಒಂದು ಹಬ್ಬದಲ್ಲಿ ವಿಶೇಷವಾಗಿ ಎಳ್ಳು ಹಾಗೂ ಬೆಲ್ಲ ತಿನ್ನಬೇಕು ಅಂತ ನಮ್ಮ ಹಿರಿಯರೆಲ್ಲರೂ ಕೂಡ ಈ ಒಂದು ಸಂಪ್ರದಾಯವನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಒಂದು ಚಳಿಗಾಲಕ್ಕೆ ಬೆಲ್ಲ ಆಗಿರಲಿ ಅಥವಾ ಎಳ್ಳಾಗಿರಲಿ ಶೇಂಗಾ ಆಗಿರಲಿ ಇವೆಲ್ಲನೂ ಕೂಡ ಮೈಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲ ಸಿಪ್ಪೆಲ್ಲ ನೀಟಾಗಿ ಉಜ್ಜಿದಾಗಿದ್ದ ನಂತರ ಒಂದು ಮರದಲ್ಲಿ ಹಾಕ್ಬಿಟ್ಟು ಈ ಥರ ನೀಟ್ ಮಾಡ್ಕೊಂಡ್ಬಿಟ್ರೆ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಆಮೇಲೆ ನೋಡಿ ಎಷ್ಟು ನೀಟಾಗಿ ಬೆಳ್ಳಗೆ ಕಾಣಿಸ್ತಾ ಇದೆ ಅಂತ ಎಲ್ಲ ಶೇಂಗಾನೂ ಕೂಡ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಜಾಸ್ತಿ ಸೀದಿಸೋದಕ್ಕೆ ಹೋಗಬಾರ್ದು, ಕಪ್ಪು ಕಪ್ಪು ಆಗೋ ಥರ ಹುರಿಬಾರ್ದು. ಸ್ವಲ್ಪನೇ ನಾವು ನಿಧಾನವಾಗಿ ಹುರಿದ್ವಿ ಅಂತಂದರೆ ಒಂಚೂರು ಸೀದೋಗೋದಿಲ್ಲ, ಬೆಳ್ಳಗೆ ಈ ಥರ ಬರುತ್ತೆ ಶೇಂಗಾ. ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ ಒಂದು ಕಪ್ಪಷ್ಟು ಕೊಬ್ಬರಿ ಪೀಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಒಂದು ಕಪ್ಪಷ್ಟು ಕಡಲೆಪಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಮುಕ್ಕಾಲು ಕಪ್ಪಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ಪು ಅಂದರೆ ನೂರು ಗ್ರಾಮ್ ಇದೆ ಇದು. ಹಾಗೆಯೇ ಒಂದು ಕಪ್ಪಷ್ಟು ಇಲ್ಲಿ ಶೇಂಗದ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಇಲ್ಲಿ ಮುಕ್ಕಾಲು ಕಪ್ಪಷ್ಟು ನಾನು ಬೆಲ್ಲದ ಚೂರುಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟು ಜಾಸ್ತಿ ಬೇಕು ಅಂದರೆ ಒಂದು ಕಪ್ಪಷ್ಟು ಹಾಕ್ಕೊಳ್ಳಿ. ಒಂದು ಕಪ್ಪು ಅಂತಂದರೆ ಮೂರು ಅಚ್ಚು ಬೆಲ್ಲನ ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದು ಬಂದು ಕುಸುರೆಳ್ಳು. ಕುಸುರೆಳ್ಳು ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡೋದಿಲ್ಲ. ಬೇಕು ಅಂದರೆ ಹಾಕ್ಕೋಬೋದು, ಅಂಗಡಿಯಲ್ಲೆಲ್ಲನೂ ಕೂಡ ರೆಡಿನೇ ಸಿಗುತ್ತೆ. ಇಲ್ಲ ಮನೆಯಲ್ಲೇನೂ ಕೂಡ ಈ ಒಂದು ಕುಸುರೆಳ್ಳನ್ನು ಕೂಡ ಮಾಡ್ಕೋಬಹುದು. ಆದರೆ ಇದು ಮಾಡಬೇಕಾದ್ರೆ ತುಂಬ ತಾಳ್ಮೆಯಿಂದ ನಿಧಾನವಾಗಿ ಮಾಡಬೇಕಾಗುತ್ತೆ ಈ ಒಂದು ಕುಸುರೆಳ್ಳು. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಈ ಎಲ್ಲ ಎಳ್ಳನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬೀರೋ ಎಳ್ಳು ರೆಡಿ ಆಯಿತು ನೋಡಿ. ಕನಿಷ್ಠ ಪಕ್ಷ ಹಬ್ಬಗಳಲ್ಲಿ ನಾವು ಐದು ಮನೆಗಾದರೂ ಈ ಎಳ್ಳು ಬೆಲ್ಲವನ್ನು ಬೀರಬೇಕು ಅನ್ನೋ ಒಂದು ಪದ್ಧತಿ ಇದೆ. ಯಾಕೆ ಅಂತಂತಂದರೆ ಇದು ಒಂದು ಶುಭ ಸಂಕೇತ ಆಗಿರೋ ಕಾರಣದಿಂದ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ ಹಾಗೆ ಎಲ್ಲರ ಒಂದು ಸಂಬಂಧಗಳು ಕೂಡ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಈ ಒಂದು ಎಳ್ಳು ಬೆಲ್ಲ ಬೀರುವಂಥ ಪದ್ಧತಿ ಕೂಡ ಇದೆ. ಸೂರ್ಯನ ವಿಶೇಷವಾಗಿ ಸೂರ್ಯನ ಪೂಜೆ ಮಾಡಿ ಸೂರ್ಯನಿಗೆ ಎಳ್ಳು ಬೆಲ್ಲದ ಒಂದು ನೈವೇದ್ಯವನ್ನು ಅರ್ಪಿಸಿ ಎಲ್ಲರಿಗೂ ಒಂದು ಕನಿಷ್ಠ ಪಕ್ಷ ಐದು ಮನೆಗಾದರೂ ಎಳ್ಳನ್ನು ಬೀರಬೇಕು. ಮನೆಯಲ್ಲೇ ನಾವು ಈ ಥರ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಇರುತ್ತೆ. ಆ ಕಾರಣದಿಂದ ಮನೆಯಲ್ಲೇ ಈ ಒಂದು ಎಳ್ಳು ಬೆಲ್ಲವನ್ನು ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.